ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ನಗರದಲ್ಲಿ ಮುಸಲ್ಮಾನ ಬಾಂಧವರು ಪವಿತ್ರ ರಂಜಾನ್ ಹಬ್ಬವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಿದರು. ಮುಸಲ್ಮಾನರ ಪ್ರಮುಖ ಹಬ್ಬವಾದ ಈದ್ ಉಲ್ ಫಿತರ್ ಅತ್ಯಂತ ಆನಂದದ ಅತಿ ಪವಿತ್ರವಾದ ಹಬ್ಬ. ಈದ್ ಎಂದರೆ ಸಂತೋಷ, ಪ್ರತಿ ವರ್ಷ ಮರಳಿ ಬರುವುದು. ಅಲ್ ಫಿತರ್ ಎಂದರೆ ಉಪವಾಸ ಮುಗಿಸುವುದು. ರಮಜ್ ಎಂದರೆ ಬಿಸಿಲಿನ ಬೇಗೆ ಎಂದು ಪಾಪಗಳು ಸುಟ್ಟು ಬೂದಿಯಾಗುವುದು ಎಂದು ಅರ್ಥ. ಲೌಕಿಕ ಕಾಮನೆಗಳಿಂದ ಮುಕ್ತರಾಗಿ ಅಲ್ಲಾನ ಚಿಂತನೆ ನಡೆಸಿ ನೀರು ಆಹಾರಗಳನ್ನು ಸೇವಿಸದೆ ಮಾಡುವ ಅತ್ಯಂತ ಕಠಿಣವಾದ ವೃತ ರಂಜಾನ್ ಹಬ್ಬದ ವೈಶಿಷ್ಟ್ಯ. ದಾನ ಧರ್ಮದ ಪ್ರತೀಕ ಈದ್ ಉಲ್ ಫಿತ್ ಉಪವಾಸ ಒಂದು ತಿಂಗಳ ಕಾಲ ಪ್ರತಿನಿತ್ಯ ಮನೆಗಳಲ್ಲಿ ಹಾಗೂ ಮಸೀದಿಗಳಲ್ಲಿ ಕುರಾನ್ ಪಠಣ ಮಾಡಿ ಜಕಾತ್ ನೀಡುತ್ತಾರೆ. ಅಂದರೆ ಬಡವರಿಗೆ ದಾನ ನೀಡುತ್ತಾರೆ. ತ್ಯಾಗ ಹಾಗೂ ಕಷ್ಟ ಸಹಿಷ್ಣುತೆಯ ಸಂಕೇತವಾದ ಒಂದು ತಿಂಗಳ ರೋಜಾ ಉಪವಾಸ ಆಚರಣೆಯ ನಂತರ ಚಂದ್ರನ ದರ್ಶನ ಮಾಡಿ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡುವ ಹಬ್ಬವೇ ಪವಿತ್ರ ರಂಜಾನ್. 11 ಜಮಾತ್ ಸದಸ್ಯರು ಹುಕ್ಕೇರಿ ನಗರದ ಖಾಲಿ ಮಸೀದಿ, ಜುಮ್ಮಾ ಮಸೀದಿ, ಮಕ್ಕಾ ಮಸೀದಿ ಹಾಗೂ ಮರಕಜ್ ಮಸೀದಿ ಮತ್ತು ಗಜಬರವಾಡಿಯ ಈದ್ಗಾ ಮತ್ತು ಅರ್ಜುನ್ವಾಡ್ ರಸ್ತೆಯ ಈದ್ಗಾ ಮೈದಾನಕ್ಕೆ ತೆರಳಿ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿದ್ರು. ಇಮಾಮ್ ಖಾಜಿ ಸಾಹೇಬರು ನೆರೆದ ಜನರಿಗೆ ಧರ್ಮದ ಉಪದೇಶ ನೀಡಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಮೌಲಾನಾ ಬಾಬಾಮಿಯಾ ಖಾಜಿ, ಕಳೆದ ಒಂದು ತಿಂಗಳಿನಿಂದ ಉಪವಾಸ ವ್ರತ ಆಚರಿಸಿ ಇಂದು ಸಮಸ್ತ ಮುಸಲ್ಮಾನ್ ಬಂಧುಗಳು ಸಾಮೂಹಿಕ ಪ್ರಾರ್ಥನೆಗೈದು ನಾಡಿನಲ್ಲಿ ಮಳೆ ಬೆಳೆ ಚೆನ್ನಾಗಿ ಬಂದು ಹಿಂದೂ ಮುಸ್ಲಿಮರು ಭಾವೈಕ್ಯದಿಂದ ಬಾಳಲಿ ಎಂದು ಆ ಅಲ್ಲಾನಲ್ಲಿ ಕೇಳಿಕೊಳ್ಳಲಾಯಿತು ಎಂದರು.
तबारक ताला का जो बरकत वाला महीना था माह रमज़ान, वो आज गुजर चुका है और अल्लाह तबारक ताला तमाम मुसलमानों को खुश रखे और तमाम दुनिया के तमाम मुसलमानों को खुश रखे और हमारे देश के लिए अल्लाह तबारक ताला शांति और अमन का पैगाम भेजे। और हमारे यहाँ होने वाले तमाम ईदों में हिंदू मुसलमान भाई जो मिलकर करते हैं, ये बड़ी खुशनसीबी है हमारी और हम इस पर खुशी जाहिर करते हुए तमाम को मुबारकबाद पेश करते हैं।
ನಂತರ ಹಿರಿಯರು, ಮಕ್ಕಳು ಪರಸ್ಪರ ಶುಭಾಶಯ ಹಂಚಿಕೊಂಡರು. 11 ಜಮಾತ್ ಅಧ್ಯಕ್ಷ ಸಲೀಂ ನದಾಫ್ ಮಾತನಾಡಿ, ಒಂದು ತಿಂಗಳು ಉಪವಾಸ ಆಚರಿಸಿ ಹಿಂದೂ ಮುಸ್ಲಿಂ ಬಾಂಧವರಿಗೆ ಒಳ್ಳೆಯದಾಗಲಿ, ಎಲ್ಲರೂ ಒಂದಾಗಿ ದೇಶದ ಪ್ರಗತಿಗೆ ಸಹಕಾರಿಯಾಗೋಣ ಎಂದರು.
ಎಲ್ಲರಿಗೂ ಹಿಂದೂ ಭಾಯಿಯವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳಿ ಬಯಸುತ್ತೇನೆ ಎಲ್ಲರಿಗೂ 11 ಜಮಾತ್ ವತಿಯಿಂದ. ಈ ತಿಂಗಳ ನಾವು ಒಂದು ತಿಂಗಳಿಂದ ರೋಜಾ ನಮಾಜೆಲ್ಲ ಮಾಡಿ ಏನು ನಾವು ದೇವರ ಕೂಡ ನಾವು ಎಲ್ಲರಿಗೂ ಒಂದು ಅನುಷ್ಠಾನ ಇರಲಿ, ಒಂದು ಎಲ್ಲರಿಗೂ ಒಂದು ಬೇಡದಕ್ಕೆ ಹೊಸ ಸಂತೋಷದಿಂದ ಎಲ್ಲರೂ ಒಂದು ತಿಂಗಳಿಂದ ರೋಜಾ ಉಪವಾಸ ಇಟ್ಟು ಅವರೆಲ್ಲರಿಗೂ ಒಂದು ದೇವರದಿಂದ ಪ್ರಾರ್ಥನೆ ಮಾಡಿ ಅವ್ರ ಒಂದು ಅನುಕೂಲ ಮಾಡಲಿ. ಹಾಗೆ ಹಿಂದೂ ಭಾಯಿಯವರಿಗೂ ಅವರು ನಾವು ಪ್ರಾರ್ಥನೆಯಲ್ಲಿ ಅವ್ರಿಗೂ ಒಂದು ಒಳ್ಳೆಯದಾಗಲಿ, ಎಲ್ಲರೂ ಸಮಾನದಿಂದ ಕೂಡಿ ಹಬ್ಬವನ್ನು ಮಾಡಿದ್ರು. ಎಲ್ಲರೂ ಕೂಡಿ ಹಿಂದೂ ಮುಂದೆ ಬಂದರೂ ಈ ಹಬ್ಬಗಳನ್ನು ಹಿಂದೂ ಮುಂದೆ ಆಗಲಿ ಎಲ್ಲ ಕೂಡಿ ಒಂದು ಶಾಂತ ರೀತಿಯಿಂದ ಮಾಡಿ ಎಲ್ಲರೂ ಕೂಡಿ ನಗನಗುತ್ತ ಹಬ್ಬವನ್ನು ಎಲ್ಲರೂ ಕೂಡಿ ಮಾಡ್ಕೋತಾ ಹೋಗೋಣ ಎಂದು ನಾನು ಹೇಳಲಿಕ್ಕೆ ಬಯಸುತ್ತೇನೆ.
ಗಜಬರವಾಡಿಯಲ್ಲಿ ರಾಜು ಮುಜಾವರ್ ಉಪಸ್ಥಿತಿಯಲ್ಲಿ ಸಾಮೂಹಿಕ ಪ್ರಾರ್ಥನೆ ಜರುಗಿತು. ಈ ಸಂದರ್ಭದಲ್ಲಿ ಅಂಜುಮನ್ ಕಮಿಟಿ ಅಧ್ಯಕ್ಷ ಅಹಮ್ಮದ್ ಬಾಗವಾನ್, ಚಿಕ್ಕೋಡಿ ಜಿಲ್ಲಾ ವಕ್ಫ್ ಬೋರ್ಡ್ ನಿರ್ದೇಶಕ ಶಹಜಾನ್ ಬಡಗಾವಿ, ಮೌಲಾನಾ ಬಾಬಾಮಿಯಾ ಖಾಜಿ, DR Khaji, Irshad Mokashi, Javid Nadaf, Kesar Mokashi, Farooq Mulla, Rukmuddin Mulla, Soheb Raza, Tasin Raza, Nasir Sutar ಹಾಗೂ 11 ಜಮಾತ್ ಸದಸ್ಯರು, ಮುಸಲ್ಮಾನ್ ಬಾಂಧವರು ಪ್ರಾರ್ಥನೆಯಲ್ಲಿ ಪಾಲ್ಗೊಂಡು ಹಬ್ಬದ ಶುಭಾಶಯ ಹಂಚಿಕೊಂಡರು.
तुम्हें मालूम है मीटिंग में जरा नहीं।
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.